ಕೇಂದ್ರ ಸರ್ಕಾರದ ಮಹಾತ್ಮಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯು ವಿಜಯಪುರ ಜಿಲ್ಲೆಯ ನಿಡಗುಂಡಿ ತಾಲೂಕಿನ ಹೆಬ್ಬಾಳ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಯಶಸ್ವಿಯಾಗಿ ಅನುಷ್ಠಾನಗೊಂಡಿದ್ದು, ದುಡಿಯುವ ಜನರಿಗೆ ಯೋಜನೆ ವರದಾನವಾಗಿದೆ. ಈ ಯೋಜನೆಯಡಿ ಕೆರೆ ಕುಂಟೆಗಳ ಹೂಳು ತೆಗೆಯುವುದು, ಕೆರೆಗಳ ನಿರ್ಮಾಣ ಮಾಡುವ ಹಾಗೂ ರೈತರ ಜಮೀನಿನಲ್ಲಿ ಸಾಮೂಹಿಕ ಬದು ನಿರ್ಮಿಸುವಂತಹ ಹಲವು ಕೆಲಸಗಳನ್ನು ಸೃಷ್ಟಿಸಿದ್ದು, ಗ್ರಾಮದ ಕೂಲಿ ಕಾರ್ಮಿಕರಿಗೆ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಲಾಗಿದೆ. ಈ ಮೂಲಕ ಹೆಬ್ಬಾಳ ಪಂಚಾಯಿತಿ ವ್ಯಾಪ್ತಿಯಲ್ಲಿ ವಲಸೆ ಪ್ರಮಾಣ ಕಡಿಮೆಯಾಗಿದ್ದು, ಮಹಿಳೆಯರು ಈ ಯೋಜನೆಯ ಸದುಪಯೋಗ ಪಡೆಯುತ್ತಿರುವುದು ವಿಶೇಷವಾಗಿದೆ.
ಈ ಪಂಚಾಯತಿ ಗ್ರಾಮದಿಂದ
ಈ ಕುರಿತು ದೂರದರ್ಶನದೊಂದಿಗೆ ಕೂಲಿ ಕಾರ್ಮಿಕರಾದ ರುದ್ರಮ್ಮ ಹಿರೇಮಠ, ಯೋಜನೆಯ ಮೂಲಕ ವರ್ಷಪೂರ್ತಿ ಉದ್ಯೋಗ ದೊರೆತಿದ್ದು, ಇದರಿಂದ ಆರ್ಥಿಕವಾಗಿ ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಕಡಿದು ತೆಗ್ಗು ಮಾಡಿ ಸಂಬಂಧ ಈ ಮಳೆಗಾಲದಲ್ಲಿ ತೆಗ್ಗುಗಳು ತುಂಬಿ ಎಲ್ಲಾರು ಬೋರು ಬಾವಿಗಳು ಚಾಲು ಆಗಿ ಎಲ್ಲ ರೈತರಿಗೆ ಅನುಕೂಲ ಆಗಿದೆ ಮತ್ತು ನಮಗೆ ಬಹಳ ಎಲ್ಲ ತರನು ಅನುಕೂಲ ಮಾಡಿದ್ದಾರೆ.
ಲಕ್ಷ್ಮೀಬಾಯಿ ರೀ, ನಮ್ಮ ಊರು ಹೆಬ್ಬಾಳ.
ಇನ್ನೋರ್ವ ಕೂಲಿ ಕಾರ್ಮಿಕರಾದ ಲಕ್ಷ್ಮೀಬಾಯಿ, ಗ್ರಾಮದ ಸುತ್ತಮುತ್ತ ಇರುವ ಕೆರೆಗಳ ಹೂಳು ತೆಗೆಯುವ, ಬದುಗಳ ನಿರ್ಮಾಣ ಮಾಡುವ ಕೆಲಸಗಳನ್ನು ಮಾಡುತ್ತಿದ್ದು, ಹೆಚ್ಚಿನ ಸಂಖ್ಯೆಯಲ್ಲಿ ಕೂಲಿ ಕೆಲಸ ಮಾಡಲು ಮಹಿಳೆಯರಿಗೆ ಅವಕಾಶ ಸಿಕ್ಕಿದೆ.
ಕೆಲಸ ಚಲೋ ಮಾಡ್ಲಾತಿದ್ದೀವಿ ರೀ ನಾವು. ಪಂಚಾಯತಿ ಕೆಲಸ ಚಲೋ ಕೊಟ್ಟಿದ್ದಾರೆ. ಒಂದು 220 ಜನ ಇದ್ದೀವಿ. ಪೈಲ ಹಳದ ಮಾಡಿದ್ವಿ, ಕೆರೆ ಅದು ಕಡ್ದು ಮಾಡ್ಲಾಕತ್ತಿದ್ದೀವಿ ರೀ. ಕೆಲಸ ಚಲೋ ಕೊಟ್ಟಾರಿ. ಹೆಣ್ಣು ಮಕ್ಕಳು ಜಾಸ್ತಿ ಅದೀವಿ, ಗಂಡಸ್ ಮಕ್ಕಳು ಅದಾರ.
ಇದರಿಂದ ಕುಟುಂಬ ನಿರ್ವಹಣೆಗೆ ಸಹಾಯಕವಾಗಿದೆ ಎಂದು ತಿಳಿಸಿದರು.
ನಾವು ಬಡವ ಬಂದು ಹೊಲದಾನೆ ಕೆಲಸ ಮಾಡ್ತಿದ್ವಿ. ಈಗೆಲ್ಲ ಸರ್ಕಾರ ಕೊಟ್ಟಾರಿ. ಮಳಿ ಅದು ಹೋಗ್ಯದ, ಕೆಲಸ ಮಾಡ್ಲತ್ತ ಎಲ್ಲ ಪಗಾರ ಅದು ಎಲ್ಲ ಚಲೋ ಹಾಕ್ಲಾಕತ್ತಾರ ನಮಗ. ಕೆಲಸ ಚಲೋ ನಡ್ದದ್ರಿ.
ಹಾಂ, 69.
ಮತ್ತೋರ್ವ ಕೂಲಿ ಕಾರ್ಮಿಕರಾದ ರುದ್ರಗಂಟಿ, ಯೋಜನೆಯಿಂದ ಗ್ರಾಮಗಳಲ್ಲಿನ ನಿರುದ್ಯೋಗ ಸಮಸ್ಯೆ ನಿವಾರಣೆಯಾಗಿದೆ. ವರ್ಷಪೂರ್ತಿ ಕೆಲಸ ದೊರೆಯುತ್ತಿರುವುದರಿಂದ ಉತ್ತಮ ಬದುಕು ನಡೆಸಲು ಸಾಧ್ಯವಾಗಿದೆ ಎಂದರು.
ಈಗ ಒಟ್ಟು 8 ವರ್ಷ ಮ್ಯಾಲ ಆಯ್ತು ಈ ಕೆಲಸ ಮಾಡಕತ್ತಿ. ನಾವು ನಿರುದ್ಯೋಗಿ ಇದ್ದೇವ್ರಿ. ಈ ದಿನ ಏನೂ ಇದ್ದಿದ್ದಿಲ್ಲ. ಈ ಹೆಬ್ಬಾಳ ಗ್ರಾಮದಾಗ ಏನೂ ಇದಿಲ್ಲ. ಈ ದಿನ ಒಂದು ಮೇಡಮ್ ಬಿಡವತ್ತ ಈಗ ಅಲ್ಲಿಂದ ಅವ್ರು ಬಿಟ್ಕಂತ ಇವ್ರು ಬಂದಾರ. ಅವರು ನಾವು ನಾಲ್ಕು ಮಂದಿ ಇದ್ರಾಗೆ ಬದುಕ್ತೇವೆ.
ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನೀಲಮ್ಮ ಛಲವಾದಿ,
ಹೆಣ್ಮಕ್ಳು ಗಂಡ ಮನೆಗೆ ಹೋಗ್ಯಾರ. ಈಗ ಅದೇ ಜೀವನದಾಗ ನಾವು.
ಎಲ್ಲ ಊರು ಕೆಲಸ ತಗೊಂಡ್ ಕೆರೆ ಒಳಗೆ ಹಚ್ಚೀನಿ.
ಯೋಜನೆಯ ಮೂಲಕ ಗ್ರಾಮಗಳ ಸ್ವಚ್ಛತೆ, ಕೆರೆಕುಂಟೆಗಳ ನಿರ್ಮಾಣಕ್ಕೆ ಹೆಚ್ಚಿನ ಒತ್ತು ನೀಡಲಾಗಿದೆ.
ಕೆರೆ ಒಳಗೆ ಹಚ್ಚಿ ವರ್ಷ ಮುಂದಿನ ಕೆಲಸ ತಗೊಂಡ್ರು ಅವ್ರು ಸರಿಯಾಗಿ ಪಗಾರ ಕೊಡಕತ್ತಿದ್ರು.
ಮಹಿಳಾ ಕೂಲಿ ಕಾರ್ಮಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು, ಆರ್ಥಿಕ ಸ್ವಾವಲಂಬನೆಗೆ ಅನುಕೂಲವಾಗಿದೆ ಎಂದರು.
ಸರಿಯಾಗಿ ಅವ್ರ ಏನು ಇಟ್ರಲ್ಲ ಅಂತಾರೆ. ನಾವು ಕೆಲಸ ತಗೋತೇವೆ. ತಗೊಂಡ್ ಎಲ್ಲೇ ಹೋದ್ ಇಟ್ಟಾಗ ಅವ್ರಿಗೆ ಎಲ್ಲಿ ಹೋದ್ರೂ ನಾವು ನಿಂತು ನೋಡ್ತೇವೆ. ನಾವು PDO ನಾವು ಹೊಸರು ಕೂಡಿರಿ. ನಮ್ಮೂರು ಚೆನ್ನಾಗಿ ನಡ್ದದ್ರಿ. ಎಲ್ಲ ಅಷ್ಟು ನಾವು ಕರ್ಕೊಂಡು ಅಷ್ಟು ಅವ್ರನ್ನ ಮಾಡಿಸ್ತಾರೆ, ನಾವು ಅವ್ರು ಕರ್ಕೊಂಡು ನಾವು ಮಾಡ್ತಾರೆ. ಎಲ್ಲ ಒಟ್ಟು ಸರಿ ನಡ್ದದ್ರಿ. ಎಲ್ಲ ಕೆಲಸ ಬಂದಿದ್ರು ಕೆರೆ ಒಳಗೆ ಇಂತಲ್ಲೇ ಐತೆ ಅಂತ ಅಂದ್ಕೆ ಸಮಸ್ಯೆ ನಮ್ಮ PDOರನ್ನ ನಾವು ಕೂಡಿ ಮಾಡಿಸ್ಯಾರ.
ನಿಡಗುಂದಿ ತಾಲೂಕಿಗೆ ಹೆಚ್ಚಿನ ಒಂದು ಮಹಿಳಾ ಭಾಗವಹಿಸಿಕೆ ನಮ್ಮ ಗ್ರಾಮ ಪಂಚಾಯತಿಯಿಂದ ಆಗ್ತಾ ಇದ್ದದ್ದು ಒಂದು ಹೆಮ್ಮೆಯ ವಿಷಯ.
ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಬಸವರಾಜ್ ಕಾಳಗಿ, ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆಯನ್ನು ಸಮರ್ಪಕವಾಗಿ ಅನುಷ್ಠಾನಗೊಳಿಸಲಾಗಿದೆ.
ಇದನ್ನ ನಾವು ಪ್ರತಿಯೊಂದು ಮಹಿಳೆಯರು ಕೂಡ ನಮ್ಮ ಗ್ರಾಮ ಪಂಚಾಯತಿಯಿಂದ ಸುಮಾರು 200ಕ್ಕಿಂತ ಹೆಚ್ಚು ಜನರು ನಿರಂತರವಾಗಿ ನಾವು ಈ ಮಹಿಳೆಯರಿಗಾಗಿ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಅವ್ರ ಕೆಲಸಗಳು ಕೊಡ್ತಾ ಇದ್ದೇವೆ.
ಗ್ರಾಮಗಳ ಸ್ವಚ್ಛತೆ, ಕೆರೆಗಳ ನಿರ್ಮಾಣಕ್ಕೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ. ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯೋಗ ಅವಕಾಶಗಳು ಸೃಷ್ಟಿಸುವ ಮೂಲಕ ಕೂಲಿ ಕಾರ್ಮಿಕರಿಗೆ ವರ್ಷಪೂರ್ತಿ ಉದ್ಯೋಗ ನೀಡಲಾಗುತ್ತಿದೆ.
ಮಹಿಳೆಯರು ಬಹಳ ಅಚ್ಚುಕಟ್ಟಾಗಿ ಶಿಸ್ತಿನಿಂದ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೆರೆ ಹೂಳೆತ್ತುವುದು ಮತ್ತು ಬಾಂಧ ಹೂಳೆತ್ತುವುದು, ಹಳ್ಳ ಹೂಳೆತ್ತುವುದು, ಅನೇಕ ಕೆಲಸಗಳನ್ನು ಕೂಡ ಈ ಒಂದು ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ ಈಗಾಗಲೇ ಅವರು ಕೆಲಸ ಆಸಕ್ತಿಯಿಂದ ಮಾಡ್ತಾ ಇದ್ದಾರೆ.
ಈ ಮೂಲಕ ಗ್ರಾಮಗಳಲ್ಲಿ ವಲಸೆ ಪ್ರಮಾಣ ಕಡಿಮೆಯಾಗಿದೆ ಎಂದು ತಿಳಿಸಿದರು.
ಜನರು ಮಹಿಳಾ ಭಾಗವಹಿಸುವಿಕೆಯು ನಮ್ಮ ಗ್ರಾಮ ಪಂಚಾಯತಿ ಇಡೀ ತಾಲೂಕಿನಲ್ಲಿ ಪ್ರತಿಶತ 80ರಷ್ಟು ಮಹಿಳಾ ಭಾಗವಹಿಸುವಿಕೆ ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ನಡೀತಾ ಇದೆ.